ಸಂಗೀತದ ಸಂಕ್ಷಿಪ್ತ ಇತಿಹಾಸ ಜೂನಿಯರ್ ಸಿಲೆಬಸ್ನಲ್ಲಿ ಇದು ಇರುತ್ತದೆ. ಸಂಗೀತದ ಸಂಕ್ಷಿಪ್ತ ಇತಿಹಾಸ ಹೀಗಿದೆ ಗುರುಬಂಧುಗಳೇ. ವೇದ ಕಾಲದಿಂದಲೂ ಭಾರತೀಯ ಸಂಸ್ಕೃತಿಯ ಜೀವನಾಡಿಯಾಗಿ ಹರಿದು ಬಂದಿರುವ ಸಂಗೀತ ಕಲೆ ಮೂಲತಃ ಮೋಕ್ಷ ಸಾಧನೆಯ ಒಂದು ಮಾರ್ಗವಾಗಿತ್ತು. ಶಾಸ್ತ್ರ ಗ್ರಂಥಗಳು ಸಂಗೀತವನ್ನು ಗಂಧರ್ವ ವೇದ ಎಂದಿವೆ. ಹಾಗೆಯೇ ಈ ಗಂಧರ್ವ ವೇದವು ಸಾಮವೇದದ ಉಪವೇದವಾಗಿದೆ. ಗಾಯನ, ವಾದನ, ನರ್ತನ ಈ ಮೂರು ಪ್ರಕ್ರಿಯೆಗಳನ್ನು ಬಿಂಬಿಸುತ್ತದೆ ಸಂಗೀತ. ಇತಿಹಾಸದ ಪುಟಗಳನ್ನು ಗಮನಿಸಿದಾಗ ಈ ಕಲೆಯು ಮೂಲತಃ ಮಂದಿರಗಳಲ್ಲೇ ಬೆಳೆದು ಉಳಿದುಕೊಂಡು ಬಂದಿದೆ. ಇಂದಿಗೂ ಹಳೆಯ ದೇವಸ್ಥಾನಗಳ ಪ್ರಾಕಾರಗಳಲ್ಲಿ ನವರಂಗ ಒಂದು ಅವಿಭಾಜ್ಯ ಅಂಗವಾಗಿದ್ದು, ಇದು ಗಾಯನ, ವಾದನ, ನರ್ತನ ನಡೆಯುವ ರಂಗ ಮಂಟಪವಾಗಿತ್ತು ಎನ್ನುವುದರಲ್ಲಿ ಸಂದೇಹವಿಲ್ಲ. ದೇವರ ಪೂಜೆಯ ವಿವಿಧ ಹಂತಗಳಲ್ಲಿ ಸಂಗೀತ ಸೇವೆಯು ಒಂದು ಅವಶ್ಯಕ ಅಂಗವಾಗಿದೆ. ಹಲವಾರು ದೇಶೀಯ ರಾಜಮನೆತನಗಳು ನಂತರ ಪರಕೀಯರ ದಾಳಿ ಮತ್ತು ಆಳ್ವಿಕೆಯನ್ನೊಳಗೊಂಡ ನಮ್ಮ ದೇಶದ ಸಂಸ್ಕೃತಿಯೇ ಸಹಜವಾಗಿಯೇ ವೈವಿಧ್ಯತೆಯಿಂದ ಏಕತೆಯಿಂದ ಪಡೆದಿದೆ. ಮೂಲಭೂತ ಸಾಮಗ್ರಿಯು ಒಂದು ಆಗಿದ್ದರೂ ಕರ್ನಾಟಕ ಮತ್ತು ಹಿಂದೂಸ್ತಾನಿ ಎಂಬ ಎರಡು ಸಂಪೂರ್ಣ ಪರಿಪೂರ್ಣ ಸಂಗೀತ ಪದ್ಧತಿಗಳು ಒಂದೇ ನದಿಯ ಎರಡು ಉಪನದಿಗಳಂತೆ ಹಲವಾರು ವರ್ಷಗಳಿಂದ ಹರಿದು ಬಂದಿವೆ. ಭರತಮುನಿ, ಮತಂಗ, ಶಾರ್ಙ್ಗದೇವ, ಕಲ್ಲಿನಾಥ, ವಿದ್ಯಾರಣ್ಯರು, ಅಮೀರ್ ಖುಸ್ರೋ, ಪುರಂದರದಾಸರು, ತಾನ್ಸೇನ್, ತ್ಯಾಗರಾಜರು, ದೀಕ್ಷಿತರು ಮುಂತಾದ ಲಾಕ್ಷಣಿಕರ ಸತತ ಪರಿಶ್ರಮ ಪ್ರಯತ್ನಗಳ ಫಲವೇ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿರುವ ಭಾರತೀಯ ಶಾಸ್ತ್ರೀಯ ಸಂಗೀತ. ಇದರ ಎರಡು ಪ್ರಮುಖ ರೆಂಬೆಗಳೇ ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಶೈಲಿಯ ಶಾಸ್ತ್ರೀಯ ಸಂಗೀತ. ಕರ್ನಾಟಕದಲ್ಲಿ ಮುಖ್ಯವಾಗಿ ರಾಜಮನೆತನಗಳ ಪೋಷಣೆಯಿಂದ ಸಂಗೀತವು ಬಲವಾಗಿ ಬೇರೂರಿತು. ಶಾಸನಗಳಲ್ಲಿ ಸಂಗೀತ ಮತ್ತು ಕಲಾವಿದರ ಉಲ್ಲೇಖವಿದೆ. ವಿಜಯನಗರ ಕಾಲದಲ್ಲಿ ಪ್ರಾರಂಭವಾದ ನವರಾತ್ರಿ ಸಾಂಸ್ಕೃತಿಕ ಉತ್ಸವ ಮೈಸೂರು ಒಡೆಯರಿಗೆ ಬಳುವಳಿಯಾಗಿ ಮುಂದುವರೆಯಿತು. ವಿದ್ಯಾರಣ್ಯರು, ಪುರಂದರದಾಸರು, ಕನಕದಾಸರೆಲ್ಲ ವಿಜಯನಗರ ಕಾಲದಲ್ಲಿದ್ದರು. ಸದಾಶಿವರಾಯರು, ವೀಣೆ ಶೇಷಣ್ಣ, ಸುಬ್ಬಣ್ಣ ವಾಸುದೇವಾಚಾರ್ಯ, ರಾಮರಾಯರು, ವೆಂಕಟಗಿರಿಯಪ್ಪ ಚೌಡಯ್ಯ ಮುಂತಾದ ವಾಗ್ಗೇಯಕಾರರು ಮೈಸೂರು ಸಂಸ್ಥಾನದಲ್ಲಿದ್ದರು. ಮುನ್ನುಡಿ ರಾಜಕೃಷ್ಣ ಒಡೆಯರ ಶತತ್ವನಿಧಿಯಲ್ಲಿ ಸಂಗೀತದ ಚರ್ಚೆಯಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಜಯಚಾಮರಾಜ ಒಡೆಯರ್ ಅವರಿಗೂ ಪಾಶ್ಚಿಮಾತ್ಯ ಸಂಗೀತದಲ್ಲಿಯೂ ಪರಿಶ್ರಮವಿತ್ತು. ಒಡೆಯರ ಸಂಗೀತ ಪ್ರೇಮ ದೇಶ, ಭಾಷೆ, ಪದ್ಧತಿಗಳ ಗಡಿಯನ್ನು ಮೀರಿ ಉತ್ತರ ಭಾರತದಿಂದ ನಥನ್ ಖಾನ್, ಗೋಹರ್ ಜಾನ್, ಫಯಾಜ್ ಖಾನ್, ಅಬ್ದುಲ್ ಕರೀಂ ಖಾನರಂತಹ ದಿಗ್ಗಜರನ್ನು ಮೈಸೂರಿಗೆ ಬರಮಾಡಿಕೊಂಡಿತ್ತು. ಬರೋಡಾ, ಮುಂಬೈ, ಪೂನಾದಿಂದ ದೂರದ ಊರುಗಳಿಂದ ಬರುತ್ತಿದ್ದ ಉಸ್ತಾದರು ಹುಬ್ಬಳ್ಳಿ, ಬೆಳಗಾಂ, ಧಾರವಾಡ ಮುಂತಾದೆಡೆ ನಿಂತು ಸಂಗೀತ ಕಚೇರಿಗಳನ್ನು ನೀಡಿ ನಂತರ ಪ್ರಯಾಣ ಮುಂದುವರಿಸುತ್ತಿದ್ದರು. ಇದರ ಪರಿಣಾಮವಾಗಿ ಉತ್ತರ ಕರ್ನಾಟಕದಲ್ಲಿ ಪಂಚಾಕ್ಷರಿ ಗವಾಯಿಗಳು, ಸವಾಯಿ ಗಂಧರ್ವರು, ಮಲ್ಲಿಕಾರ್ಜುನ್ ಮನ್ಸೂರ್, ಗಂಗೂಬಾಯಿ ಹಾನಗಲ್, ಭೀಮಸೇನ್ ಜೋಶಿ, ಬಸವರಾಜ್ ರಾಜಗುರುಗಳು, ಕುಮಾರ್ ಗಂಧರ್ವರು ಮುಂತಾದ ಕಲಾವಿದರು ಉದಯಿಸಿದ್ದು ಹೀಗೆ. ಹಿಂದೂಸ್ತಾನಿ ಸಂಗೀತವು ಕರ್ನಾಟಕದಲ್ಲಿ ಬೇರೂರಿತು. ಕನ್ನಡದಲ್ಲಿ ಕೃತಿ ರಚನೆ ಮಾಡಲು ತಮಿಳುನಾಡಿನ ಮುತ್ತಯ್ಯ ಭಾಗವತರ್ ಅವರು ಮೈಸೂರಿಗೆ ಬಂದರು. ಇದು ಕರ್ನಾಟಕ ಮತ್ತು ಹಿಂದೂಸ್ತಾನಿ ಪದ್ಧತಿಗಳ ಜೊತೆ ಜೊತೆಗೆ ಕನ್ನಡದ ಮಣ್ಣಿನಲ್ಲಿ ಒಂದೇ ಹೆಮ್ಮರದ ಎರಡು ರೆಂಬೆಗಳಂತೆ ಬೆಳೆದು ನಿಂತ ರೀತಿ. ಇಂತಹ ಮಹಾನ್ ಪರಂಪರೆಯನ್ನು ಉಳಿಸಿ ಬೆಳೆಸುವ ಕರ್ತವ್ಯ ಇಂದಿನ ಪೀಳಿಗೆಯ ಮಕ್ಕಳದ್ದಾಗಿದೆ. ಧನ್ಯವಾದಗಳು ಗುರುಬಂಧುಗಳೇ.